Jhanvi ಫ್ರೆಂಡ್ಶಿಪ್ ಇಂದ ನನಗ್ ಕಳಂಕ ಬಂದಿದೆ.
ನಿಮ್ಮ ಆಟನ ನೀವ್ ಆಡ್ತಾ ಇದ್ದೀರಾ, ನನ್ನ ಆಟನ ನಾನು ಆಡ್ತಾ. ಕೆಲವರು ಆಟ ತುಂಬಾ ಫಾಸ್ಟ್ ಆಗಿ ಕಾಣಿಸ್ಬೋದು, ಇನ್ನ ಕೆಲವರು ಸ್ಲೋ ಹೋಗಿ ಗುರಿ ತಲುಪ.
ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರ.
ನನ್ ಜೊತೆಗಿರೋದು ಕೂಡ ಅದು ಸ್ಟ್ರಾಟಜಿ.
ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ನನಗೆ ಬಾವಿ ತೋಡ್ತಿದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಒಂದು ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ಉತ್ತಮ.
BiggBossKannadaSeason12ರ ನಿನ್ನೆಯ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಒಂದಷ್ಟು ಎಚ್ಚರಿಕೆಯನ್ನ ನೀಡಿದ್ರು. ಯಾರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕೂಡ ಆಟವನ್ನ ಸ್ಟಾರ್ಟ್ ಮಾಡಿಲ್ಲ, ಯಾರು ಎಲ್ಲೋ ಕಳೆದು ಹೋಗಿದ್ದಾರೆ, ಒಂದಷ್ಟು ಮಂದಿ ಅರ್ಧದಲ್ಲಿ ಸ್ಟಕ್ ಆಗಿ ಹೋಗಿದ್ದಾರೆ, ಒಂದಷ್ಟು ಮಂದಿ ಇನ್ನೂ ಕೂಡ ಆಟವನ್ನ ಸ್ಟಾರ್ಟ್ ಮಾಡೇ ಇಲ್ಲ, ಈ ರೀತಿಯಾಗಿ ಒಂದಷ್ಟು ಜನರಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಹಾಗೆ ಅಶ್ವಿನಿ ಗೌಡ ಅವರ ಉದಾಹರಣೆಯನ್ನ ತೆಗೆದುಕೊಂಡು ಅವರು ಬಿಗ್ ಬಾಸ್ ಮನೆಯಲ್ಲಿ ಪದೇ ಪದೇ ತಪ್ಪು ಮಾತನಾಡಿ ಹೈಲೈಟ್ ಆಗ್ತಿದ್ದಾರೆ ಅನ್ನೋದು ನಿಜ. ಆದ್ರೆ ಅವರು ರಿಯಲ್ ಆಗಿ ಆಟವನ್ನ ಆರಂಭಿಸಿದ್ದಾರೆ, ರಿಯಲ್ ಆಗಿ ಆಟವನ್ನ ಆಡ್ತಾ ಇದ್ದಾರೆ, ಜನ ಅವರನ್ನ ಗಮನಿಸ್ತಿದ್ದಾರೆ ಅಂತ ಕಿಚ್ಚ ಸುದೀಪ್ ಅವರ ಎಚ್ಚರಿಕೆ ವರ್ಕೌಟ್ ಆಗಿದೆ ಅಂತ ಇವತ್ತು ರಿಲೀಸ್ ಆಗಿರುವಂತಹ ಪ್ರೋಮೋವನ್ನ ನೋಡಿದ್ರೆ ಗೊತ್ತಾಗತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಸ್ನೇಹದ ಕೊಂಡಿಗಳು ಕಳಚುವಂತಹ ಎಲ್ಲಾ ಲಕ್ಷಣಗಳು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಮತ್ತೆ ಒಂದಷ್ಟು ಆರೋಪಗಳ ಮೂಲಕ ಸದ್ದು ಮಾಡ್ತಾ ಇರುವವರು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಇಬ್ಬರ ಬಗ್ಗೆ ಕೂಡ ಸಾಕಷ್ಟು ಆಕ್ರೋಶ ವೀಕ್ಷಕರಲ್ಲಿದೆ. ಅದಕ್ಕೆ ಮುಖ್ಯ ಕಾರಣ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ಳುವಂತ ರೀತಿ. ಅದರಲ್ಲೂ ಕೂಡ ರಕ್ಷಿತಾ ಅವರನ್ನ ಅವರಿಬ್ರು ಟಾರ್ಗೆಟ್ ಮಾಡಿ ಅವತ್ತು ನಿಂದಿಸಿದ್ದಕ್ಕೆ ಅವರ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ ವೀಕ್ಷಕರಿಗೆ. ಇವತ್ತಿನ ಪ್ರೋಮೋದಲ್ಲಿ ಇಬ್ಬರ ಮಧ್ಯೆ ಬೆಂಕಿ ಹೊತ್ಕೊಂಡಿರೋದು ಗೊತ್ತಾಗ್ತಾ ಇದೆ. ಆದ್ರೆ ಒಂದಷ್ಟು ಜನ ಇದು ಆಂಟಿಯರ ಹೊಸ ನಾಟಕ ಅಂತ ಕಮೆಂಟ್ಗಳ ಸುರಿಮಳೆಯನ್ನ ಸುರಿಸ್ತಾ ಇದ್ದಾರೆ. ಯಾರು ಕೂಡ ಇವರಿಬ್ಬರ ನಾಟಕವನ್ನ ನಂಬೋದಕ್ಕೆ ಹೋಗ್ಬಾರ್ದು, ಸಖತ್ ಕಿಲಾಡಿಗಳು ಆಂಟಿಗಳು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಸಾಕಷ್ಟು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ನೋಡೋದಾದ್ರೆ ತಮ್ಮ ಎದುರಾಳಿ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಯಾಕೆ ಯೋಗ್ಯರಲ್ಲ ಅಂತ ಸ್ಪರ್ಧಿಗಳು ಕಾರಣವನ್ನ ತೆಗೆದುಕೊಳ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಜಾಹ್ನವಿ ಅವರು ಈ ಮನೆಯಲ್ಲಿರೋದಕ್ಕೆ ಯೋಗ್ಯರಲ್ಲ ಅಂತ ಒಂದಷ್ಟು ಕಾರಣಗಳನ್ನ ಹೇಳ್ತಾರೆ. ಜಾಹ್ನವಿ ಅವರ ಫ್ರೆಂಡ್ಶಿಪ್ನಿಂದಾಗಿ ನನಗೆ ಕಳಂಕ ಬಂದಿದೆ ಅಂತ ಆರೋಪವನ್ನ ಮಾಡ್ತಾರೆ. ಇಷ್ಟ ಆಗ್ತಾ ಇದ್ದಂತೆ ಜಾಹ್ನವಿ ಅಶ್ವಿನಿ ಗೌಡ ಅವರಿಗೆ ತಿರುಗೇಟನ್ನ ಕೊಡೋದು ಪ್ರೋಮೋದಲ್ಲಿ ನೋಡಬಹುದಾಗಿದೆ. ನೀವು ನಿಮ್ಮ ಆಟವನ್ನ ಆಡ್ತಾ ಇದ್ದೀರಾ, ನಾನು ನನ್ನ ಆಟವನ್ನ ಆಡ್ತಾ ಇದ್ದೀನಿ. ಕೆಲವರ ಫಾಸ್ಟ್ ಆಟ ಫಾಸ್ಟ್ ಆಗಿ ಕಾಣಿಸಬಹುದು, ಕೆಲವರು ಸ್ಲೋ ಆಗಿ ಹೋಗಿ ಗುರಿಯನ್ನ ತಲುಪಬಹುದು ಅಂತ ಜಾಹ್ನವಿ ಅಶ್ವಿನಿ ಅವರಿಗೆ ತಿರುಗೇಟನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅಶ್ವಿನಿ ಅವರು ನನ್ನನ್ನ ಮುಂದೆ ಬಿಟ್ಟು ನೀವು ಹಿಂದೆ ನಿಂತು ತಮಾಷೆ ನೋಡ್ಬೇಡಿ, ನನ್ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತ ನೀವು ಕಾಯ್ತಾ ಇದ್ದೀರಿ ಅಂತ ಮತ್ತೊಂದು ತಿರುಗೇಟನ್ನ ಜಾಹ್ನವಿ ಅವರಿಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಜಾಹ್ನವಿ, ನೀವು ನನ್ನ ಜೊತೆ ಇರೋದು ಕೂಡ ಒಂದು ಸ್ಟ್ರಾಟಜಿ ಆಗಿರ್ಬೋದು, ಕೇವಲ ಫ್ರೆಂಡ್ಶಿಪ್ಗೋಸ್ಕರ ನೀವು ನನ್ನ ಜೊತೆ ಇಲ್ಲ, ಯಾವುದೋ ಒಂದು ಗೇಮ್ ಪ್ಲಾನ್ ಮಾಡಿಕೊಂಡು ಸ್ಟ್ರಾಟಜಿ ಮಾಡಿಕೊಂಡು ನೀವು ನನ್ನ ಜೊತೆ ಇರಬಹುದಲ್ವಾ ಅಂತ ತಿರುಗೇಟನ್ನ ಕೊಡ್ತಾರೆ. ಜೊತೆಗಿದ್ದು ನನಗೆ ಬಾವಿ ತೋಡ್ತಾ ಇದ್ದಾರೆ ಅನ್ನೋದು ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ. ಇಂತಹ ಸ್ನೇಹಕ್ಕೆ ಬ್ರೇಕ್ ಹಾಕೋದು ಒಳಿತು ಅಂತ ಅಶ್ವಿನಿ ಗೌಡ ಹೇಳಿ ಕಣ್ಣೀರು ಸುರಿಸೋದನ್ನ ಆ ಒಂದು ಪ್ರೋಮೋದಲ್ಲಿ ಗಮನಿಸಬಹುದಾಗಿದೆ. ಸದ್ಯಕ್ಕೆ ಈ ಪ್ರೋಮೋವನ್ನ ನೋಡಿದ್ರೆ ಇಬ್ಬರ ಫ್ರೆಂಡ್ಶಿಪ್ ಕೂಡ ಕಟ್ಟಾಗಿದ್ಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಸಾಕಷ್ಟು ಜನ ಇದು ನಾಟಕ ಅಂತ ಹೇಳ್ತಿದ್ದಾರೆ. ಇಬ್ರು ಸೇರ್ಕೊಂಡು ಹೊಸ ನಾಟಕವನ್ನ ಶುರು ಮಾಡ್ತಾ ಇದ್ದಾರೆ. ಇಬ್ಬರ ಫ್ರೆಂಡ್ಶಿಪ್ ಕಟ್ಟಾಗುವಂತ ಚಾನ್ಸಸ್ ಕಡಿಮೆ. ಒಂದು ವೇಳೆ ಕಿಚ್ಚ ಸುದೀಪ್ ಅವರು ನಿನ್ನೆ ಕೊಟ್ಟಂತ ಒಂದಷ್ಟು ಎಚ್ಚರಿಕೆಯಿಂದ ಎಲ್ಲಾದ್ರೂ ಜಾಹ್ನವಿ ಅವರು ಎಚ್ಚೆತ್ಕೊಂಡ್ರ? ಜಾಹ್ನವಿ ಅವರಿಗೆ ಆರಂಭದಿಂದಲೂ ಕೂಡ ಕಿಚ್ಚ ಸುದೀಪ್ ಅವರು ಒಂದಷ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನೀವು ಅಶ್ವಿನಿ ಅವರ ಜೊತೆ ಸೇರ್ಕೊಂಡು ಕಳೆದು ಹೋಗಿದ್ದೀರಿ, ನಿಮ್ಮ ಆಟವನ್ನ ನೀವು ಆಡ್ತಾ ಇಲ್ಲ, ಬದಲಾಗಿ ಅಕ್ಕಪಕ್ಕ ಅನ್ನೋ ರೀತಿ ಜೊತೆಗಿದ್ದುಕೊಂಡೇ ಏನೂ ಮಾಡ್ತಾ ಇಲ್ಲ, ನಿಮ್ಮ ಆಟವನ್ನ ನೀವು ಮರ್ತಿದ್ದೀರಿ, ಆದ್ರೆ ಅಶ್ವಿನಿ ಅವರು ಆಟ ಆಡ್ತಾ ಇದ್ದಾರೆ, ಹಾಗಾಗಿ ಇನ್ನಾದ್ರೂ ನೀವು ಎಚ್ಚೆತ್ಕೋಬೇಕು ಅಂತ. ಸದ್ಯಕ್ಕೆ ಈ ಒಂದು ಟಾಸ್ಕ್ ಬಂದಿದ್ದೆ ತಡ ಜಾಹ್ನವಿ ಅವರು ಎಚ್ಚೆತ್ಕೊಂಡಂತೆ ಕಾಣಿಸ್ತಾ ಇದೆ. ಅಶ್ವಿನಿ ಅವರ ವಿರುದ್ಧ ತಿರುಗಿ ಬಿದ್ದಂತೆ ಸದ್ಯಕ್ಕೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾದ್ರೆ ಇವತ್ತಿನ ಎಪಿಸೋಡ್ ವರೆಗೂ ಕಾಯಲೇಬೇಕು. ಒಂದು ವೇಳೆ ಇಬ್ರು ಕೂಡ ನಿಜವಾಗ್ಲೂ ಫ್ರೆಂಡ್ಶಿಪ್ ಅನ್ನ ಬ್ರೇಕ್ ಮಾಡ್ಕೊಂಡಿದ್ರೆ ಅದು ಬಿಗ್ ಬಾಸ್ ಮನೆಯಲ್ಲಿ ನಡೆದಂತ ಒಂದು ಒಳ್ಳೆಯ ಬೆಳವಣಿಗೆ. ಇಬ್ಬರ ಫ್ರೆಂಡ್ಶಿಪ್ ಕಟ್ಟಾದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ವಾತಾವರಣ ಕೂಡ ಬದಲಾಗತ್ತೆ. ಸುಖ ಸುಮ್ಮನೆ ಟಾರ್ಗೆಟ್ ಮಾಡೋದು ತಪ್ಪುತ್ತೆ. ಕಾಕ್ರೋಚ್ ಸುಧಿ ಅವರಿಗೂ ಕೂಡ ಇದೇ ರೀತಿಯಾದಂತಹ ಶಾಸ್ತಿ ಆಗ್ಬೇಕು, ಅವರ ಮುಖವಾಡವು ಕೂಡ ಕಳಚಬೇಕು ಅಂತ ಸಾಕಷ್ಟು ಜನ ಕಮೆಂಟ್ಗಳ ಮೂಲಕ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂತೂ ಸದ್ಯಕ್ಕೆ ಪ್ರೋಮೋ ನೋಡಿದ್ರೆ ಇವತ್ತಿನ ಎಪಿಸೋಡ್ ಸಖತ್ ಇಂಟ್ರೆಸ್ಟಿಂಗ್ ಇರುವ ಹಾಗೆ ಕಾಣಿಸ್ತಾ ಇದೆ. ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾದ್ರೆ ನಾವು ಇವತ್ತಿನ ಎಪಿಸೋಡ್ ಟೆಲಿಕಾಸ್ಟ್ ಆಗೋವರೆಗೂ ಕಾಯಲೇಬೇಕು. ಸದ್ಯಕ್ಕೆ ಪ್ರೋಮೋ ನೋಡಿದ ಒಂದಷ್ಟು ಜನ ಖುಷಿಯಾಗಿದ್ದಾರೆ. ಜೊತೆಗೆ ಈ ಆಂಟಿಯರ ಗೆಳೆತನ ಯಾವಾಗ ಕಟ್ಟಾಗತ್ತೆ ಅಂತ ಬಹುತೇಕರು ಕಾಯ್ತಾ ಇದ್ರು. ಇದೀಗ ಈ ಒಂದು ಪ್ರೋಮೋ ಮೂಲಕ ಕಟ್ಟಾದಂತೆ ಕಾಣಿಸ್ತಾ ಇದೆ. ಏನಾಗಿದೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.